ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಧಾರ್ಮಿಕವಾಗಿ ತೊಡಗಿಕೊಂಡಲ್ಲಿ ಮನಸ್ಸಿಗೆ ನೆಮ್ಮದಿ, ಇದರಿಂದ ಸಮಾಜದಲ್ಲಿನ ಒಳಿತಿಗೆ ಸಹಕಾರಿ ಎಂದ ಆದಿಚುಂಚನಗಿರಿ ಮಠಾಧಿಪತಿ ನಿರ್ಮಲಾನಂದನಾಥ ಶ್ರೀಗಳು. ತಾಲೂಕಿನ ಹಿರಿಸಾವೆಯಲ್ಲಿ ಚೌಡೇಶ್ವರಿ ಅಮ್ಮನವರ ರಥೋತ್ಸವ ಲೋಕಾರ್ಪಣೆ ಕಾರ್ಯದಲ್ಲಿ ಭಾಗಿಯಾಗಿ ಹೇಳಿಕೆ. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಆಚರಿಸಿದ ಅಂಬೇಡ್ಕರ್ ಜಯಂತಿ ಆಚರಣೆಯಲ್ಲಿ ತಾಲೂಕಿನ ವಿವಿಧ ಕ್ಷೇತ್ರದ ಸಾಧಕರಿಗೆ ಅಭಿನಂದನೆ. ಕಾರ್ಯಕ್ರಮ ಉದ್ಘಾಟಿಸಿದ ನಿವೃತ್ತ ಪ್ರಾಧ್ಯಾಪಕ ಎಚ್ ಎನ್ ನರಸಿಂಹಮೂರ್ತಿರವರು. ತಾಲೂಕಿನ ಬಾಗೂರಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಜಯಂತಿ ಆಚರಣೆ. ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಬಳಗದಿಂದ ನೂರ ಮೂವತ್ಮೂರನೇ ಅದ್ದೂರಿ ಜಯಂತಿ ಆಚರಣೆ. ವಾರ್ತೆಗಳ ವಿವರ. ಧಾರ್ಮಿಕವಾಗಿ ಉತ್ತಮವಾದ ಕೆಲಸ ಮಾಡುವುದರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಮತ್ತು ಸಮಾಜಕ್ಕೂ ಒಳ್ಳೆಯದಾಗುತ್ತದೆ ಎಂದು ಆದಿಚುಂಚನಗಿರಿ ಮಠದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಸೋಮವಾರದಂದು ಹಿರಿಸಾವೆಯಲ್ಲಿ ಹೇಳಿದರು. ಹಿರಿಸಾವೆಯಲ್ಲಿನ ಚೌಡೇಶ್ವರಿ ಅಮ್ಮನವರ ನೂತನ ರಥವನ್ನ ಲೋಕಾರ್ಪಣೆ ಮತ್ತು ನವೀಕರಿಸಿದ ತೇರಿನ ಮನೆಯ ಉದ್ಘಾಟನೆ ಮಾಡಿ ನಂತರ ನಡೆದ ಧಾರ್ಮಿಕ ಸಭೆಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಸ್ವಾಮೀಜಿಗಳು, ಕೆಟ್ಟ ಕೆಲಸ ಮಾಡುವುದರಿಂದ ನಮ್ಮ ಬದುಕು ಕೆಡುತ್ತದೆ, ಸಮಾಜವೂ ಕೆಡುತ್ತದೆ ಎಂದು ತಿಳಿದಾಗ ಆ ಕಾರ್ಯವನ್ನ ಮಾಡಬಾರದು. ನಮ್ಮ ದೇಶದ ಶಕ್ತಿಯೇ ಧಾರ್ಮಿಕ ಶ್ರದ್ಧೆ. ಆ ಶ್ರದ್ಧೆಯನ್ನ ಅಂಧಕಾರವೆಂದು ತಿಳಿಯಬಾರದು, ಜ್ಞಾನದ ಜ್ಯೋತಿ ಎಂದು ಭಾವಿಸಬೇಕು. ಮನಸ್ಸಿಗೆ ಶಕ್ತಿ, ಭಕ್ತಿ, ಆನಂದ, ಉಲ್ಲಾಸವನ್ನ ತಂದುಕೊಡುವುದೇ ಶುದ್ಧ ಚೈತನ್ಯದ ಕೆಲಸವಾಗಿರುತ್ತದೆ. ದೇವಸ್ಥಾನಕ್ಕೆ ಹೋದಾಗ ಮನುಷ್ಯನಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ. ದೇಹವೆಂಬ ರಥದೊಳಗೆ ಬೆಳಕಿನ ಆತ್ಮವಿರಬೇಕು. ದೇವರು ಐದು ಚಕ್ರಗಳನ್ನು ಮನುಷ್ಯನ ದೇಹದಲ್ಲಿ ಇಟ್ಟಿದ್ದಾನೆ. ಈ ಪಂಚ ಇಂದ್ರಿಯಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ಮನಸ್ಸು ಎಂಬ ರಥವು ಸರಿಯಾಗಿ ಚಲಿಸುತ್ತದೆ. ಆತ್ಮಶಕ್ತಿಯನ್ನ ಜಾಗೃತವನ್ನಾಗಿ ಬಳಸಿಕೊಳ್ಳಬೇಕು ಮತ್ತು ದೇವರಿಗೆ ಶುದ್ಧ ಮನಸ್ಸಿನ ಭಕ್ತಿಯನ್ನ ಸಮರ್ಪಿಸಿದರೆ ಒಳ್ಳೆಯ ಫಲವನ್ನ ಪಡೆಯಬಹುದೆಂದರು.
ಯಾವುದ ಕ್ರಿಯೆಯನ್ನು ಮಾಡೋದ್ರಿಂದ ನಮ್ಮ ಬದುಕು ಉಲ್ಲಾಸ ಆಗುತ್ತೋ, ಬದುಕಿಗೆ ಆನಂದ ಬರುತ್ತೋ, ಬದುಕು ಸಂತೋಷವಾಗುತ್ತೋ, ಅಂತಹ ಮನಸ್ಸನ್ನು ಇಟ್ಟು ಕೆಲಸಗಳನ್ನ ನಾವು ಮಾಡಬೇಕು. ಬಸವಣ್ಣವ್ರು ಏನು ಹೇಳಿದರು? ಮಾಡಿ ಮಾಡಿ ಕೆಟ್ಟ ಮನವಿಲ್ಲದೆ. ಹೌದಾ? ಹಾಗಿದ್ರೆ ಸ್ವಾಮಿಗಳೇ, ಏನಾದರೂ ಕೆಲಸ ಮಾಡಿದರೆ ಕೆಲಸವನ್ನು ಮಾಡೋದ್ರಿಂದ ನಮ್ಮ ಬದುಕು ಕೆಡೋದಿಲ್ವೋ, ಸಮಾಜದ ಬದುಕು ಕೆಡೋದಿಲ್ವೋ ಅಂತಹ ಕೆಲಸ ಮಾಡಬೇಕೇ ಹೊರತು ಯಾವುದೊಂದನ್ನು ಮಾಡೋದ್ರಿಂದ ನನ್ನ ಬದುಕು ಕೆಟ್ಟೋಗ್ತದೆ, ಸಮಾಜದ ಬದುಕು ಕೆಟ್ಟೋಗುತ್ತೋ ಅಂತಹ ಕೆಲಸಗಳನ್ನು ಶ್ರದ್ಧಾಪೂರ್ವಕವಾಗಿ ದೂರ ಇಡಬೇಕಂತಹವನ್ನ. ಇವತ್ತು ನೀವು ಮಾಡಿರೋ ಈ ಕಾರ್ಯ ಇದೆಯಲ್ಲ, ಈ ಕೆಲಸ ಇದೆಯಲ್ಲ, ಇದು ನೀವು ಮನಸ್ಸಿಟ್ಟು ಮಾಡಿದ್ರಿ. ಎಂತಹ ಮನಸ್ಸು? ಒಳ್ಳೆಯ ಮನಸ್ಸನ್ನು ಇಟ್ಟು ಮಾಡಿದ್ರಿ. ಅಂತಹ ಮನಸ್ಸಿಟ್ಟು ಮಾಡಿರುವ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಬಂದಿದೆ. ಹ್ಮ್ ನಮಗೆ ಕೇಳಿದ್ರು, ಒಂದ್ ಎರಡು ಹೆಜ್ಜೆ ರಥ ಎಳೆದು ಬಿಡೋಣ ಸ್ವಾಮಿ ಮುಂದಕ್ಕೆ ಅಂತ, ಒಂದ್ ಎರಡು ಚಕ್ರ ಮುಂದಕ್ಕೆ ಎಳೆದು ಬಿಡೋಣ ಅಂತ ಹೇಳಿದ್ರು. ಅದೇ ರಥ ಎಳಿಬೇಕು ಅಂದ್ರೆ ಒಳಗಡೆ ಯಾರು ಕೊಡ್ತಿರ್ಬೇಕು? ದೇವ್ರು, ದೇವತೆ ಕೊಡ್ತಿರ್ಬೇಕು. ಈಗ ನಮ್ಮ ಗುರುಗಳು ಯಾವಾಗಲೂ ಹೇಳೋರು, ದೇವಸ್ಥಾನಕ್ಕೆ ಯಾರಾದ್ರೂ ಬಂದು ಅಮ್ಮನ ದೇವಸ್ಥಾನ ಹತ್ರ ಬಂದು ಚಪ್ಪಲಿ ಕತ್ಕೊಂಡು ಹೋಗ್ತಾರೆ ಅಂತ ಪಕ್ಕದ ಮನೆಗೆ ಒಂದ್ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಚಪ್ಪಲಿ ಇಲ್ಲೇ ಇರ್ಲಿ ಅಂತ ಅಂದ್ರೆ ಯಾರಾದ್ರೂ ಬೇಜಾರು ಮಾಡ್ಕೋತಾರ? ಎಲ್ಲೊಂದ್ ಕಡೆ ಮೂಲೆ ಇಟ್ಟೋಗಪ್ಪ ಪರವಾಗಿಲ್ಲ ಅಂತ ಹೇಳ್ತಾರೆ. ಹೌದೆಲ್ಲ ಬಿಡಿಸ್ಕೋತಾರೆ. ಅಕ್ಕ ನಾನು ತಗೊಂಡೋಗ್ತಾ ಇದ್ದೀನಿ ಚಪ್ಪಲಿ ಅಂತ ಹೇಳಿದ್ರೆ ಆಯ್ತು ಇಟ್ಕೊಂಡು ಹೋಗು ಅಂತ ಹೇಳ್ತಾರೆ. ಒಂದ್ ವೇಳೆ ದೇವಸ್ಥಾನಕ್ಕೆ ಹೋದವನು ದೇವಸ್ಥಾನಕ್ಕೆ ಹೋದವನು ಏನೋ ಸಮಸ್ಯೆ ಆಯಿತು, ದೇಹಕ್ಕೆ ತೊಂದರೆ ಆಯಿತು, ಆಚೆಗಡೆ ಏನೋ ತೊಂದರೆ ಆಗೋಯ್ತು, ಪ್ರಾಣ ಬಿಟ್ಟ ಅಂತ ಇಟ್ಕೊಳ್ಳಿ. ಈಗ ಬಂದ್ಬಿಟ್ಟು ಅದೇ ನೀವು ಚಪ್ಪಲಿ ಬಿಡಿಸ್ಕೊಂಡಿದ್ರಲ್ಲ ಒಳಗಡೆ, ಅವನು ಸ್ವಲ್ಪ ದೇಹ ಬಿಟ್ಬಿಟ್ಟಿದ್ದಾನೆ, ಹಂಗೆ ಒಂದು ಅರ್ಧ ಗಂಟೆ ಅವ್ರ ಮನೆಯವ್ರು ಬರೋ ತನಕ ಒಳಗಡೆ ಇಟ್ಕೊಂಡಿರಿ ಅಂತ ಹೇಳಿದ್ರೆ ಯಾರು ಇಡ್ಸ್ಕೋತೀರಾ ನೋಡೋಣ? ಯಾರು ಯಾರು ಆ ಥರ ಇದ್ರೆ ಕೈ ಎತ್ತಿ ನೋಡೋಣ. ಆರೋಗ್ಯ ಕೆಟ್ಟಿದೆ ಪರವಾಗಿಲ್ಲ ಅಂದ್ರೆ ಒಳಗಡೆ ಇಡಿಸ್ಕೋತಾರೆ. ದೇಹ ಹೊರಟೋಗಿದೆ, ಒಳಗಡೆ ಒಳಗಡೆ ಇರೋದು ಹೊರಟೋಗಿದೆ.
ಶಾಸಕ ಸಿಎನ್ ಬಾಲಕೃಷ್ಣರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಮಳೆಯ ಅಭಾವದಿಂದ ನೀರಿಗೆ ಹಾಹಾಕಾರ ಉಂಟಾಗಿದೆ. ದೇವರ ಕೃಪೆಯಿಂದ ಉತ್ತಮ ಮಳೆಯಾಗಿ ಕೆರೆ ಕಟ್ಟೆಗಳು ತುಂಬುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಉಪ ಪ್ರಧಾನ ಅರಣ್ಯಾಧಿಕಾರಿಗಳಾದ ಜಿಎನ್ ಶ್ರೀಕಂಠಯ್ಯನವರು, ರಥ ನಿರ್ಮಾಣ ಸಮಿತಿಯ ಅಧ್ಯಕ್ಷ ಎಚ್ಆರ್ ಬಾಲಕೃಷ್ಣ ಮಾತನಾಡಿದರು. ವೇದಿಕೆಯಲ್ಲಿ ತೇರಿನ ಮನೆಯ ನವೀಕರಣ ಮಾಡಿಕೊಟ್ಟ ದಾನಿಗಳಾದ ಮಂಗಳ ಚಂದ್ರು, ದೇವಸ್ಥಾನದ ಮುಖ್ಯಸ್ಥರಾದ ಫಣೀಶ್, ಅನಂತರಾಮಯ್ಯ, ತೇರಿನ ಶಿಲ್ಪಿ ಶಿವಮೊಗ್ಗದ ಸಂತೋಷ್, ಬಿಜೆಪಿ ಮುಖಂಡರಾದ ಶಿವನಂಜೇಗೌಡ, ಗ್ರಾಮದ ಮುಖಂಡರಾದ ಎಚ್ಎನ್ ಮಂಜಪ್ಪ, ಅರಳಿಮರದ ಎಚ್ಎಸ್ ಕುಮಾರ್, ಹೊಸಮನೆ ಚಂದ್ರು, ರಾಮಕೃಷ್ಣ, ರವಿಕುಮಾರ್ ಸೇರಿದಂತೆ ರಥ ನಿರ್ಮಾಣ ಸಮಿತಿಯವರು, ಗ್ರಾಮದ ಮುಖಂಡರು ಇದ್ದರು. Vaidya School of Nursing and Paramedical College, B M ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ.
ನಮ್ಮಲ್ಲಿ diploma nursing, diploma lab technician, diploma health inspector, diploma operation theatre and anaesthesia technology, diploma medical imaging technology. ಸೀಮಿತ ಸೀಟುಗಳು ಲಭ್ಯ. ಕೂಡಲೇ ನಿಮ್ಮ ಮಕ್ಕಳ ದಾಖಲಾತಿಗೆ ಮುಂದಾಗಿ. ದಾಖಲಾತಿ ಪಡೆದ ಎಲ್ಲಾ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಇದ್ದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು, ಬಿಎಂ ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ದೂರವಾಣಿ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಎರಡು ಮೂರು ಒಂಬತ್ತು ಒಂಬತ್ತು ಮೂರು ಆರು ಮತ್ತು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಮೂರು ಆರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವದ ಅಂಗವಾಗಿ ಕರ್ನಾಟಕ ರಾಜ್ಯ ಮಕ್ಕಳ ಪರಿಷತ್ನ ಘಟಕವು ಚನ್ನರಾಯಪಟ್ಟಣದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಗೌರವಿಸುವ ಕಾರ್ಯವನ್ನು ಸೋಮವಾರದಂದು ನಡೆಸಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವದ ಅಂಗವಾಗಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಯುವಕರ ಸಂಘದ ಸದಸ್ಯರು ಮತ್ತು ಗ್ರಾಮಸ್ಥರು ಡೊಳ್ಳು ವಾದ್ಯಗಳೊಂದಿಗೆ ತೆರೆದ ವಾಹನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮೆರವಣಿಗೆಯನ್ನು ನಡೆಸಲಾಯಿತು. ನಂತರ ಅಂಬೇಡ್ಕರ್ ಕಾಲೋನಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮಪಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಪಿಟಿಸಿಎಲ್ನ ಜೆಇ ಕುಮಾರ್ ಮಾತನಾಡಿ, ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನದ ಮೂಲಕ ಮತದಾನ ಮಾಡುವ ಹಕ್ಕನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಇದರಿಂದ ದೇಶದ ಕಟ್ಟಕಡೆಯ ವ್ಯಕ್ತಿಯು ಸಂವಿಧಾನದಲ್ಲಿ ನ್ಯಾಯ ಒದಗಿಸಿದ್ದಾರೆ. ವಿದೇಶದಲ್ಲಿ ಸಂವಿಧಾನ ರಚಿಸುವ ಸಂದರ್ಭದಲ್ಲಿ ತಮ್ಮ ಮಗ ತೀರಿಕೊಂಡರೂ ಸಹ ದೇಶದ ಎಲ್ಲ ಜನರಿಗೂ ನ್ಯಾಯ ಒದಗಿಸುವ ದೃಷ್ಟಿಯಿಂದ ತಮ್ಮ ಮಗನ ಸಾವಿಗೂ ಅವರು ಬರಲಿಲ್ಲ. ತಮ್ಮ ಹೆಂಡತಿ ರಮಾಬಾಯಿಗೆ ಇರುವ ಪರಿಸ್ಥಿತಿಯನ್ನ ವಿವರಿಸಿ ಅಂತ್ಯ ಸಂಸ್ಕಾರ ನಡೆಸುವಂತೆ ತಿಳಿಸಿದರು. ಇಂತಹ ಮಹಾನ್ ವ್ಯಕ್ತಿಯ ಆದರ್ಶ ಗುಣಗಳನ್ನು ನಾವು ಪ್ರತಿನಿತ್ಯ ಅಳವಡಿಸಿಕೊಳ್ಳಬೇಕಾಗಿದೆ ಎಂದರು. ಉಪನ್ಯಾಸಕರಾದ ಪ್ರಸನ್ನ ಮಾತನಾಡಿ, ದಲಿತ ಜನಾಂಗ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು, ಆಗ ಮಾತ್ರ ಸಮಾಜ ಮುಂದೆ ಬರಲು ಸಾಧ್ಯ. ನಮ್ಮ ಸಮಾಜದ ಯಾವುದೇ ಬಡ ಮಕ್ಕಳು ಶಿಕ್ಷಣಕ್ಕೆ ಸಹಾಯ ಕೇಳಿದರೆ ನಾನು ಅಂತ ಮಕ್ಕಳಿಗೆ ಸಹಾಯ ಮಾಡಲು ಸದಾ ಸಿದ್ಧನಿದ್ದೇನೆ. ಇಂತಹ ಕಾರ್ಯಕ್ರಮಗಳಲ್ಲಿ ಸಮಾಜದ ಪ್ರತಿಭಾನ್ವಿತ ಮಕ್ಕಳನ್ನ ಸನ್ಮಾನಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಉಪನ್ಯಾಸಕ ಕೃಷ್ಣ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಆಟೋ ಶಂಕರ್, ಸಮಾಜದ ಪ್ರಮುಖರಾದ ನೀಲಮ್ಮ, ಶಿವಮ್ಮ, ಗೋವಿಂದ್, ಶಿವರಾಜ್, ಕಾಳಯ್ಯ, ರಂಗಯ್ಯ, ಅಣ್ಣಯ್ಯ, ಲೋಕೇಶ್ ಸೇರಿದಂತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಬಳಗದ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ತಾಲೂಕಿನ ಬಾಗೂರು ಗ್ರಾಮದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಬಳಗದ ವತಿಯಿಂದ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಆಯೋಜಿಸಿದ್ದ ವಿವಿಧ ಕ್ಷೇತ್ರದ ಗಣ್ಯರನ್ನ ಸನ್ಮಾನಿಸುವ ಕಾರ್ಯದಲ್ಲಿ ಪುರಸಭಾ ಮಾಜಿ ಉಪಾಧ್ಯಕ್ಷರಾದ ಭಾರತಿ ರಂಗಸ್ವಾಮಿ, ಹರಿಕತೆ ದಾಸರಾದ ಶಾಂತಲಕ್ಷ್ಮಿ, ಅರ್ಚಕರಾದ ಜಗದೀಶ್, ಕಲಾವಿದ ಕುಮಾರ್, ಅಣ್ಣಾಜಿಗೌಡ, ಸಿಕೆ ರವಿ, ಹರೀಶ್, ಡಿಎಸ್ಎಸ್ ಮುಖಂಡ ರಂಗಪ್ಪ, ಸಾಹಿತಿ ಎಂಕೆ ಧರ್ಮರಾಜ್, ಸಮಾಜ ಸೇವಕ ವರದರಾಜ್, ಅಹಿಂದ ಅಧ್ಯಕ್ಷ ಚಂದ್ರು, ನಾಟಕ ನಿರ್ದೇಶಕ ವೆಂಕಟಸುಬ್ಬಯ್ಯ, ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ನಿರ್ದೇಶಕ ಸಿಎನ್ ಅರುಣ್ ಕುಮಾರ್ ರವರನ್ನ ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಿವೃತ್ತ ಪ್ರಾಧ್ಯಾಪಕರಾದ ಎಚ್ ಎನ್ ನರಸಿಂಹಮೂರ್ತಿರವರು ಮಾತನಾಡಿ, ಭಾರತ ಸಂವಿಧಾನ ಅನೇಕ ಬಾರಿ ತಿದ್ದುಪಡಿಯಾಗಿದೆ. ಕೆಲವು ಬಾರಿ ಸ್ವಾರ್ಥ ರಾಜಕಾರಣಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡಿರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರುವ ಅಗೌರವ. ಸಂವಿಧಾನವನ್ನ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಸರಿಯಾಗಿ ಅನುಸರಿಸಿದರೆ ಈ ದೇಶ ಇಪ್ಪತ್ತು ವರ್ಷಗಳಲ್ಲಿ ಅಭಿವೃದ್ಧಿಯಾಗುವುದರಲ್ಲಿ ಸಂಶಯವಿಲ್ಲವೆಂದರು. ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಚಾನಾ ಅಶೋಕ್ ರವರು ಮಾತನಾಡಿ, ದೇಶದ ನಿರ್ಮಾಣ ಮಾಡುವ ಮಹತ್ತರ ಜವಾಬ್ದಾರಿ ಮಕ್ಕಳ ಮೇಲಿದ್ದು, ಅವರ ಮೇಲೆ ಜಾತಿ ಭೇದದ ಭಾವನೆ ಬರದಂತೆ ನೋಡಿಕೊಳ್ಳಬೇಕಾದದ್ದು ನಾಗರಿಕ ಸಮಾಜದ ಕರ್ತವ್ಯ. ನಾವೆಲ್ಲ ಒಂದು ಎಂಬ ಭಾವನೆಯನ್ನ ಮೂಡಿಸಬೇಕು. ಮಕ್ಕಳ ಸಾಹಿತ್ಯ ಪರಿಷತ್ ಕಳೆದ ದಶಕದಿಂದ ಆ ಕೆಲಸವನ್ನ ಮಾಡುತ್ತಾ ಬಂದಿದೆ. ಮಕ್ಕಳ ಸಾಹಿತ್ಯ ಪರಿಷತ್ ಅಂಬೇಡ್ಕರ್ ಜಯಂತಿಯ ಆಚರಣೆ ಮಾಡುತ್ತಿರುವುದು ಈ ಸಂದೇಶವನ್ನ ಮಕ್ಕಳಿಗೆ ತುಂಬುವ ಮಹತ್ವಾಕಾಂಕ್ಷೆಯನ್ನಿಟ್ಟುಕೊಂಡಿದೆ ಎಂದರು.
ದೇಶ ನಿರ್ಮಾಣ ಕಾರ್ಯದಲ್ಲಿ ಮಕ್ಕಳು ಭಾಗವಹಿಸ್ತಾರೆ. ದೇಶ ನಿರ್ಮಾಣ ಮಾಡೋ ಮಕ್ಕಳು, ಆ ಮಕ್ಕಳಲ್ಲಿ ಜಾತಿ ರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನು ಮೂಡಿಸಬೇಕು. ಯಾಕೆ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಮುಖ್ಯ ಧ್ಯೇಯನೇ ವಿಶ್ವಮಾನವ ಸಂದೇಶ. ನಾವೆಲ್ಲ ಒಂದು, ಆ ಭಾವನೆಯನ್ನು ಮೂಡಿಸೋಕ್ಕೋಸ್ಕರ ಇವತ್ತು ಪರಿಷತ್ತು ಕೆಲಸ ಮಾಡ್ತಾ ಇದೆ. ಮಹಾದೇವಣ್ಣ, ನಾವು ಜಯರಾಮಣ್ಣವರು ನಿಜ ಹೇಳ್ಬೇಕು ಅಂದರೆ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡಿದ ಕಾರಣ ಜಯರಾಮಣ್ಣವರು ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ. ಇದೊಂದೇ ಅಲ್ಲ, ಗಾಂಧಿ ಜಯಂತಿ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ದಸರಾ ಇರ್ಬೋದು, ಸಂವಿಧಾನ ಕೂಡ ಅವೆಲ್ಲ ದೇಶದ ಮುಖ್ಯ ವಸ್ತುಗಳಾಗಿದೆ. ಇವತ್ತು ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿಯ ದಿನಾಚರಣೆಯನ್ನು ಮಾಡುವ ಉದ್ದೇಶ ಇದು ಎಡೆ ಎಡೆ ಕ್ಷೇತ್ರಗಳಲ್ಲಿ ಆ ಭಾವನೆಯನ್ನು ಮೂಡಲಿ ಅಂತ ಹೇಳ್ತಾ ಉಪನ್ಯಾಸಕರಾಗಿ ಸಗುಣ ಬಂದಿದ್ದಾರೆ. ಅವರಿಗೆ ನಾನು ಇವತ್ತು ಕೊಟ್ಟು ನಾನು ಇವತ್ತು ನನ್ನ ಸೌಭಾಗ್ಯ, ನನ್ನ ಶಾಲೆಯಲ್ಲಿ ಅಂಬೇಡ್ಕರ್ ಜಯಂತಿಯ ಮಕ್ಕಳ ಸಾಹಿತ್ಯ ದಿನಾಚರಣೆ ಮಾಡಿರೋದು ನನ್ನ ಸೌಭಾಗ್ಯ ಅಂತ ಅಂದ್ಕೊಂಡು ಇವತ್ತು ಸಂವಿಧಾನವನ್ನು ಉಳಿಸಬೇಕು, ಬೆಳೆಸಬೇಕು. ಯಾಕೆಂದರೆ ಇಡೀ ಜಗತ್ತಿಗೆ ಒಪ್ಪುವಂಥ ಸಂವಿಧಾನ ಸೃಷ್ಟಿಸಿದ್ದು ಅಂಬೇಡ್ಕರ್ ಅವರು. ಬಹುಶಃ ಈ ಸಮ್ಮೇಳನ, ಈ ಸಂವಿಧಾನ ಅಮರವಾಗಿರಬೇಕು, ಬೇರೆ ದೇಶಗಳಿಗೆ ಮಾದರಿಯಾಗಿದೆ. ಇವತ್ತು ನಾವೆಲ್ಲ ಕೂಡ.
ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣಕಾರರನ್ನಾಗಿ ಮಾತನಾಡಿದ ಮಕ್ಕಳ ಸಾಹಿತ್ಯ ಪರಿಷತ್ನ ಸಾಂಸ್ಕೃತಿಕ ಕಾರ್ಯದರ್ಶಿಗಳಾದ ಸಿಜೆ ಸೋಮಶೇಖರ್ ಅವರು ಮಾತನಾಡಿ, ಬಾಬಾ ಸಾಹೇಬರು ಈ ದೇಶದಲ್ಲಿ ಸಾಕಷ್ಟು ಅಪಮಾನ, ನೋವು, ಶೋಷಣೆ, ಅಸಮಾನತೆಯನ್ನ ಅನುಭವಿಸಿ ಛಲದಿಂದ ದೀರ್ಘ ಅಧ್ಯಯನವನ್ನ ಮಾಡಿ ಅನೇಕ ಪದವಿಗಳನ್ನ ಪಡೆದವರು. ಈ ದೇಶದ ಸಮಗ್ರ ಸಮಸ್ಯೆಗಳನ್ನ ತಿಳಿದು ಸ್ವತಂತ್ರ ಭಾರತಕ್ಕೆ ಗಟ್ಟಿತನದ ಸಂವಿಧಾನವನ್ನ ಬರೆದುಕೊಟ್ಟರು. ಇದೇ ಸಂವಿಧಾನದ ಮೂಲಕ ಕಳೆದುಕೊಂಡಿದ್ದ ಮಾನ ಪ್ರಾಣಗಳನ್ನ ರಕ್ಷಿಸಿ ಸರ್ವರಿಗೂ ಶಿಕ್ಷಣವನ್ನ ಕಲ್ಪಿಸಿ ಸರ್ವರಿಗೂ ಗೌರವ ಸ್ಥಾನಮಾನಗಳು ಸಿಗುವಂತೆ ಮಾಡಿದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಸಿದ್ಧಾಂತವನ್ನ ಅಡಕ ಮಾಡಿದರು. ಈ ದೇಶದ ಮಹಾಪುರುಷರಾದ ಬುದ್ಧ, ಬಸವ, ಕನಕದಾಸ, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾಯಿ ಫುಲೆ, ಕೃಷ್ಣರಾಜ ಒಡೆಯರ್, ಪೆರಿಯಾರ್, ನಾರಾಯಣಗುರು ಮುಂತಾದ ದಾರ್ಶನಿಕರ ತತ್ವಗಳಿಂದ ಕೂಡಿದ ಬೃಹತ್ ಸಂವಿಧಾನವನ್ನ ನೀಡಿ ಓಟು ಎಂಬ ಮಹಾ ಅಸ್ತ್ರವನ್ನ ಭಾರತದ ಎಲ್ಲ ಪ್ರಜೆಗಳಿಗೂ ನೀಡಿದರು. ಈ ಮೂಲಕ ತಮ್ಮ ನಾಯಕನನ್ನ ತಾವೇ ಆಯ್ಕೆ ಮಾಡಿಕೊಳ್ಳುವ ಪ್ರಜಾಪ್ರಭುತ್ವವನ್ನ ನೀಡಿ ಶಿಕ್ಷಣ ಹುಲಿ ಹಾಲಿನಂತೆ, ಅದನ್ನ ಕುಡಿದವರು ಗರ್ಜಿಸಬೇಕೆಂಬ ಶಿಕ್ಷಣ ಕ್ರಾಂತಿಗೆ ಮುನ್ನುಡಿಯನ್ನ ಬರೆದವರು ಎಂದರು. ಸಮಾರಂಭದಲ್ಲಿ ಗುರುಕುಲ ಸಂಘದ ಅಧ್ಯಕ್ಷ ಎಚ್ ಎನ್ ರಾಮಣ್ಣ, ಮಕ್ಕಳ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳಾದ ಜಗದೀಶ್, ಲತಾ ಪುಟ್ಟೇಗೌಡ, ಲಕ್ಷ್ಮೀ ನಾರಾಯಣಗುಪ್ತ, ಎಎಂ ಜೈರಾಮ್, ಹೂವಿ ಸಿದ್ದೇಶ್, ಜ್ಞಾನದರ್ಶಿನಿ ಮಹದೇವ್, ನೀಲಾ ನಾಗೇಶ್, ದೀಪ್ತಿ ಸುಫಿಯಾ ಸೇರಿದಂತೆ ಇತರರು ಇದ್ದರು.
ಅಷ್ಟು ಬೃಹತ್ತಾದ ಬಾಬಾ ಸಾಹೇಬರ ವಿಚಾರ ಇದೆ. ಅಂತಹ ಮಹತ್ ಸಾಧನೆಯನ್ನ ಬಾಬಾ ಸಾಹೇಬರು ಮಾಡಿದ್ದಾರೆ. ಕೇವಲ ಸರ್ಕಾರದವರು ಪ್ರೋಟೋಕಾಲ್ ನಿಯಮನ ಪಾಲನೆ ಮಾಡೋಕ್ಕೋಸ್ಕರ ಕನಕದಾಸರ ಜಯಂತಿ, ಅಂಬೇಡ್ಕರ್ ಜಯಂತಿ, ಗಾಂಧಿ ಜಯಂತಿ ಇದೇ ರೀತಿ ಎಲ್ಲ ವರ್ಗದ ನಾಯಕರನ್ನ ಮಾಡ್ತಾರೆ. ಪ್ರೋಟೋಕಾಲ್ ಮೇಂಟೈನ್ ಮಾಡೋಕ್ಕೆ ನಾನು ನೋಡಿದ ಮಟ್ಟಿಗೆ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಎಲ್ಲ ವರ್ಗದ ನಾಯಕರನ್ನ, ಈ ದೇಶಕ್ಕೆ ವಿಶ್ವಮಾನವ ಸಂದೇಶವನ್ನು ಸಾರದಂತಹ ಮಹಾನ್ ವ್ಯಕ್ತಿಗಳನ್ನ ಕೇವಲ ನಮ್ಮ ಪರಿಷತ್ತು ಪ್ರಾರಂಭವಾಗಿ ಮೂರು ವರ್ಷ ಬೇಕಾ ಅದನ್ನೆಲ್ಲ ಮಾಡೋದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲ ತಳ ಸಮುದಾಯದವ್ರಿಗೆ ಮಾತ್ರ, ತಳ ಸಮುದಾಯದವ್ರ ಬೀದಿನಲ್ಲೋ ಅವ್ರ ಸಮಾಜದವ್ರು ಮಾತ್ರ ನಮ್ಮದೇ ನಾಯಕರು ಇವರು ಅಂತ ತಿಳ್ಕೊಂಡು ಮಾಡ್ತಿದ್ದನ್ನ ಬ್ರೇಕ್ ಮಾಡಿದಂಥದ್ದು ಯಾವುದು ಅಂದ್ರೆ ಅದು ಮಕ್ಕಳ ಸಾಹಿತ್ಯ ಪರಿಷತ್ತು ಅಶೋಕಣ್ಣವ್ರ ನೇತೃತ್ವದಲ್ಲಿ. ಇದು ಆಗ್ಬೇಕಾಗಿದ್ದು ಮುಖ್ಯ. ನೋಡಿ, ಒಂದು ಈ ಸಂಕುಚಿತ ಮನೋ ಮನೋಭಾವ ಇರ್ತದ, ಮೀನ್ ಮೆಂಟಾಲಿಟಿ, ಅದನ್ನ ನಾವು ತೆಗೆದ್ಬಿಟ್ಟು ನಾವು ನಿಂತ್ಕೊಂಡಾಗ ಮಾತ್ರ ಇಂತಹ ಮಹಾಪುರುಷನ ಬಗ್ಗೆ ನಾವು ಮಾತನಾಡ್ದಂಗೆ ಆಗ್ತದೆ. ಯಾವ್ದಾದ್ರು ಮಕ್ಕಳದು ಬರ್ತಡೇ ಅಂತ ತಕ್ಷಣ ಮಗುಗೆ, ನಮ್ಮ ಮನೆ ಮಗುಗೆ ಅವ್ನು ಜೀನ್ಸ್ ಪ್ಯಾಂಟ್ ಕೇಳಿದ್ರೆ ಅದನ್ನೇ ಕೊಡಿಸ್ಬೇಕು. ಅವನು ಏ ಇದೇ ಬಣ್ಣದ ಬೇಕು ಅಂದ್ರೆ ಅದನ್ನ ಕೊಡಿಸ್ತೀವಿ. ನಮ್ಮಿಷ್ಟವಾದದ್ದು ಆ ಮಗು ಒಪ್ಕೊಳಕ್ ತಯಾರಿರಲ್ಲ.
ಅಂದ್ರೆ.
ಆಚರಿಸಿದ್ದಾರೆ. ಅದಕ್ಕೆ ನಮ್ಮ ಗುರುಕಲಾ ಸಂಘದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಏನು ಸೋಮಶೇಖರಣ್ಣವ್ರು ಹೇಳಿದರು, ಎಲ್ಲರನ್ನೂ ಸಮಾನ ತಿಳ್ಕೊಂಡು ಒಂದು ಏನು ಸನ್ಮಾನವನ್ನ ಈ ದಿನ ಇಟ್ಟಿದ್ದೀವಿ ಅಂತ. ಅದೇ ರೀತಿ ಏನು ದೆಹಲಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಕಾಡೆಮಿ ಇದೆ, ನಮ್ಮ ಗುರುಕಲಾ ಸಂಘದ ಕಲಾವಿದರನ್ನು ಕೂಡ ಗೌರವಿಸಿ ನ್ಯಾಷನಲ್ ನ್ಯಾಷನಲ್ ಅವಾರ್ಡ್ ಅನ್ನು ಕೂಡ ನಮ್ಮ ಸಹೋದರರಾದಂಥ ನಂಜುಂಡೇಗೌಡರಿಗೆ ಹಾಗೂ ನಮ್ಮ D A P C M S ನ ಉಪಾಧ್ಯಕ್ಷರಾದಂಥ ಸ್ವಾಮಣ್ಣ ಅವರಿಗೆ ದೆಹಲಿ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲ್ ಅವಾರ್ಡ್ ಅನ್ನು ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರ ಅಕಾಡೆಮಿಯಿಂದ ನೀಡಿರೋದು ನಮಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ, ಏನು ನನಗೆ ಈ ಸಭೆಗೆ ಮಾತಾಡ್ಲಿಕ್ಕೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ.
ಅದು ಅವತ್ತಿಗೆ ಮಾತ್ರ ಸೀಮಂತ ಸೀಮಿತ. ಆದರೆ ಅಂಬೇಡ್ಕರ್ ಜಯಂತಿ ಚಿರಕಾಲ ಸತ್ಯ. ಯಾಕೆ ಚಿರಕಾಲ ಸತ್ಯ ಅಂತಂದ್ರೆ ಮುನ್ನೂರ ಎಪ್ಪತ್ತು ಚಿಲ್ಲರೆ ಕಾಯ್ದೆಗಳನ್ನ ನಮಗೆ ಕೊಟ್ಟು ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನವಾದ ಅವಕಾಶಗಳನ್ನು ಕೊಟ್ಟು ದೀನ ದಲಿತರನ್ನ ಉದ್ಧಾರ ಮಾಡಬೇಕೆಂಬ ಸಯುತವಾದ ಕಾರ್ಯವನ್ನು ತಗೊಂಡು ಭಾರತದ ಸಂವಿಧಾನದ ಕರಡು ಪ್ರತಿಯನ್ನ ರೂಪಿಸಿ ಅನಂತರ ಅದನ್ನ ಶಾಶ್ವತ ಸಂವಿಧಾನವನ್ನಾಗಿ ಪರಿವರ್ತನೆಯನ್ನು ಮಾಡಿದಂತಹ ಹರಿಕಾರ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಮಾಡಲಿಲ್ಲ, ಸಂವಿಧಾನವನ್ನ ನೂರಾರು ವರ್ಷಗಳಿಗೋಸ್ಕರವಾಗಿ ಮಾಡಿದಂತಹ ಬೃಹತ್ ಕಾನೂನು. ಅದಕ್ಕೆ ನಮ್ಮ ಹೇಳ್ತಾರೆ, ಭಾರತದ ಸಂವಿಧಾನವನ್ನ ಏನಂತ ಕರೀತಾರೆ ಅಂದ್ರೆ ವಕೀಲರುಗಳ ಸ್ವರ್ಗಲೋಕ ಅಂತ ಕರೀತಾರೆ. ಭಾರತದ ಸಂವಿಧಾನ ವಕೀಲರುಗಳ ವಕೀಲರುಗಳ ಸ್ವರ್ಗಲೋಕ. ಯಾಕೆಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬ ಕಳ್ಳ ಅನ್ನುವನನ್ನ ಹೈಲೈಟ್ ಅನ್ನ ಮಾಡಿ ಅವನಿಗೆ ಏನೇನು ಶಿಕ್ಷೆ ಕೊಡಬೇಕು ಅನ್ನುವುದನ್ನ ಅದು ಒಳಗೊಂಡಿದೆ. ಆದರೆ ತಿದ್ದುಪಡಿ ಮಾಡುವಾಗ ಕಳ್ಳ ಅನ್ನುವುದನ್ನ ಇಂಟರ್ಪ್ರಿಟೇಷನ್ ಅನ್ನ ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದಾರೆ. ನೀ ನೋಡಿದ್ಯಾ, ಏನ್ ಕದ್ದ, ಯಾವಾಗ ಕದ್ದ, ಯಾರ್ ಕದ್ದ, ಇಷ್ಟೆಲ್ಲ ಸಾಕ್ಷಿ ಆಧಾರಗಳನ್ನು ಕೊಡುವುದ್ರೊಳಗೆ ಕಳ್ಳ ಇರಬಹುದು ಅಥವಾ ಕಳ್ಳ ಇಲ್ದೇನೂ ಇರಬಹುದು. ಇದು ನಮ್ಮ ಸಂವಿಧಾನದ ಒಂದು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಧಾರ್ಮಿಕವಾಗಿ ತೊಡಗಿಕೊಂಡಲ್ಲಿ ಮನಸ್ಸಿಗೆ ನೆಮ್ಮದಿ, ಇದರಿಂದ ಸಮಾಜದಲ್ಲಿನ ಒಳಿತಿಗೆ ಸಹಕಾರಿ ಎಂದ ಆದಿಚುಂಚನಗಿರಿ ಮಠಾಧಿಪತಿ ನಿರ್ಮಲಾನಂದನಾಥ ಶ್ರೀಗಳು. ತಾಲೂಕಿನ ಹಿರಿಸಾವೆಯಲ್ಲಿ ಚೌಡೇಶ್ವರಿ ಅಮ್ಮನವರ ರಥೋತ್ಸವ ಲೋಕಾರ್ಪಣೆ ಕಾರ್ಯದಲ್ಲಿ ಭಾಗಿಯಾಗಿ ಹೇಳಿಕೆ. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಆಚರಿಸಿದ ಅಂಬೇಡ್ಕರ್ ಜಯಂತಿ ಆಚರಣೆಯಲ್ಲಿ ತಾಲೂಕಿನ ವಿವಿಧ ಕ್ಷೇತ್ರದ ಸಾಧಕರಿಗೆ ಅಭಿನಂದನೆ. ಕಾರ್ಯಕ್ರಮ ಉದ್ಘಾಟಿಸಿದ ನಿವೃತ್ತ ಪ್ರಾಧ್ಯಾಪಕ ಎಚ್ ಎನ್ ನರಸಿಂಹಮೂರ್ತಿರವರು. ತಾಲೂಕಿನ ಬಾಗೂರಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಜಯಂತಿ ಆಚರಣೆ. ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಬಳಗದಿಂದ ನೂರ ಮೂವತ್ಮೂರನೇ ಅದ್ದೂರಿ ಜಯಂತಿ ಆಚರಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು. Vaidya School of Nursing and Paramedical College, B M ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ diploma nursing, diploma lab technician, diploma health inspector, diploma operation theatre and anaesthesia technology, diploma medical imaging technology. ಸೀಮಿತ ಸೀಟುಗಳು ಲಭ್ಯ. ಕೂಡಲೇ ನಿಮ್ಮ ಮಕ್ಕಳ ದಾಖಲಾತಿಗೆ ಮುಂದಾಗಿ. ದಾಖಲಾತಿ ಪಡೆದ ಎಲ್ಲಾ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಇದ್ದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು, ಬಿಎಂ ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ದೂರವಾಣಿ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಎರಡು ಮೂರು ಒಂಬತ್ತು ಒಂಬತ್ತು ಮೂರು ಆರು ಮತ್ತು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಮೂರು ಆರು.